ಸರ್, ಟೀಚರು, ಡಾಕ್ಟ್ರು, ಇಂಜಿನಿಯರ್ ಎಲ್ಲ ಲೈನ್
ಇಲ್ಲ, ಒಂದು ಕೆಲಸ ಮಾಡೋಣ. ಸರ್, ಬೇರೆ ಕಾಪಾಡಿ. ಇನ್ನೊಂದು ಲೈನ್ ಚೇರ್ ಹಾಕ್ಬಿಟ್ಟು ಇನ್ನೊಂದು
ಈಗ ಸರ್ ಬಂದ್ಬಿಡಿ ಸರ್. ಸರ್, ಈಗ ಅಲ್ಲ, ಟೀಚರ್ಸ್ ಬರಲಿ, ಅವ್ರು ಸನ್ಮಾನ ಮಾಡೋಣ, ಅವ್ರು ಹಾಗೆ ಕೊಟ್ಟಿದ್ದು, ಆಮೇಲೆ ಡಾಕ್ಟರ್ಸ್ ಬರಲಿ. ನಾವು ಫಸ್ಟ್ ಅವ್ರದ್ದು ಒಂದು ಫೋಟೋ ಇಟ್ಕೊಂಡು ಅವ್ರನ್ನ ಸನ್ಮಾನ ಮಾಡ್ತೀವಿ.
ಮನೋಹರ್ ಅವರು ಹೊಸ ಇವತ್ತಿಂದ ಜಾಯಿನ್ ಆಗ್ತಾರೆ. ಸರ್, ಇನ್ಯಾರಿದ್ದಾರೆ ಟೀಚರ್ಸ್? ಇನ್ಯಾರಿದ್ದಾರೆ ಟೀಚರ್ಸ್? ರಂಗಣ್ಣವ್ರೆ, ಇನ್ನೊಂದು ಚೇರ್ ಹಾಕಿಯಪ್ಪ.
ಸರ್, ಇಲ್ಲ, ನಾನು
ಸರ್, ಬನ್ನಿ ರಂಗಣ್ಣವ್ರೆ.
ಸರ್, ನಮ್ದು ನವೆಂಬರ್ ಇದೆ ಸರ್.
ಹಾ?
ನವೆಂಬರ್ಗೆ ರೈತರ ಡೇ ಇರೋದು ಅವತ್ತು ಇರ್ಬೇಕು ಸರ್. ಅನ್ನ ಕೊಡೋದು ಅವತ್ತು.
ಬೇಡ.
ಇದೆ.
ನೀವು ಟೀಚರ್ ಅಲ್ವಾ ಸರ್? ಬನ್ನಿ, ನೀವು ಕೂತ್ಕೊಳ್ಳಿ. ಕೂತ್ಕೊಳ್ಳಿ.
ಹೋಗಿ ಹೋಗಿ ರಂಗಣ್ಣವ್ರೆ, ದಯವಿಟ್ಟು ಹೋಗಿ.
ಅಲ್ಲೇ ಹಿಂದ್ಗಡೆ ಕೂತ್ಕೊಂಡ್ರೆ ಒಳ್ಳೇದು.
ಪಟ್ರಿಗಳನ್ನ ಯಾವ್ದು ತಗೊಂಡಿದ್ದೇ ಇಲ್ಲ.
ನೀವೆಲ್ಲ ಇದೆ. ಅದೇ ಸನ್ಮಾನ ಮಾಡುತ್ತೆ.
ಅಣ್ಣ, ಪ್ರೆಸ್ನವ್ರಿಗೆ ಇದೆ ಅಣ್ಣ, ದಯವಿಟ್ಟು ನೀವು ಇರಬೇಕು.
ಪ್ರೊಫೆಸರ್ ಕೇಳ್ತಾ ಇದ್ದಾರೆ, ಬಹಳ ವಿಚಾರಿಸ್ತಾರೆ.
ಈ ಶುಭ ಸಂಜೆಯಲ್ಲಿ ನಮ್ಮ ಅಲಯನ್ಸ್ ಗವರ್ನರು ಮತ್ತು ಅವರ ತಂಡದಿಂದ, ಒಂದು ನಿಮಿಷ ಇರಿ. ತಂಡದಿಂದ ಈ ದಿನ ಎಲ್ಲ ಶಿಕ್ಷಕರಿಗೂ, ಒಂದು ನಿಮಿಷ ಇರಿ. ಎಲ್ಲ ಶಿಕ್ಷಕರಿಗೂ ಇಲ್ಲಿ ಸನ್ಮಾನ ಮಾಡ್ತಾ ಇದ್ದಾರೆ. ಎಲ್ಲ ಶಿಕ್ಷಕರಿಗೂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಗುರುವೇ ನಮಃ. ಗುರು ಇಲ್ಲದ ಯಾವುದೇ ಒಂದು ಸಮಾರಂಭವಿಲ್ಲ. ಈ ದಿನ ಗುರುಗಳೇ ಬಂದು ಅವರಿಗೆ ಒಂದು ಸನ್ಮಾನ ನಡೀತಿದೆ. ಅವರಿಗೆ ಮಾತಾಯಿ ನಮ್ಮ ನಾಡ ದೇವತೆ ತಾಯಿ ಚಾಮುಂಡೇಶ್ವರಿ ಆರೋಗ್ಯ, ಆಯಸ್ಸು, ಸಕಲ ಸಂಪತ್ತು ಕೊಟ್ಟು, ಮನಸ್ಸಿಗೆ ನೆಮ್ಮದಿ ಕೊಟ್ಟು, ಸುಖ ಶಾಂತಿ ಕೊಟ್ಟು ಕಾಪಾಡಿ ಅಂತೇಳಿ ಈ ಸಭೆ ಮೂಲಕ ಎಲ್ಲ ಹಿರಿಯರ ಆಶೀರ್ವಾದ ಇದೆ ಅಂತ ಹೇಳಿ ಕೇಳ್ಕೊತೀನಿ.
ಅಣ್ಣ ಅಣ್ಣ ತಕೊಳ್ಳಿ ಇದನ್ನ, ಓಡಾಡ್ತಾರೆ. ಎತ್ಕೊಂಬಿಡಿ ಸರ್ ಅದನ್ನು, ಅದನ್ನ ಎತ್ಕೊಳ್ಳಿ ಇದನ್ನ. ಎಳ್ಕೊಂಬಿಡಿ ಅದನ್ನ ಮುಂದಕ್ಕೆ ಎಳ್ಕೊಳ್ಳಿ. ಅದು ಸಮೇತನೇ ಹೇಳ್ಕೊಳ್ಳಿ, ಮುಂದೆ ಇನ್ನೂ ಹೇಳ್ಕೊಳ್ಳಿ.
ದೀಪ ಇದೆ, ದೀಪ ಇದೆ, ಈ ಕಡೆ ಬನ್ನಿ. ನೀವು
ನೋಡ್ಕೊ ಇಟ್ಬಿಡಿ ಅಣ್ಣ ಅಲ್ಲಿ, ಅಣ್ಣ ಅಲ್ಲಿ ಲಾಸ್ಟ್ ಮೂಲೆಗೆ ಇಟ್ಬಿಡಿ ಅಣ್ಣ. ಹಾಂ.
ಇನ್ನೊಂದು ಹಾರ ತಗೊಳ್ಳಿ. ಇನ್ನೊಂದು ಹಾರ.
ಬೇರೆಯವರೇ ಬಾಕ್ಸ್ ಕೊಡ್ತಾ ಇರೋದು ನೋಡಿದ್ರೆ ಚಿನ್ನ ಕೊಟ್ಟ ಕಾಣ್ತಾ ಇದೆ.
ಸರ್, ನಿಂಗರಾಜ್ ಬನ್ನಿ. ಟೀಚರ್ಸ್, ನೀವು ಟೀಚರ್ ಮುಖಂಡರು ಸರ್, ನೀವು ಹೋಗೋದಕ್ಕೆ ಬನ್ನಿ.
ಸರ್ ಅಲ್ಲಿ.
ಈಗ ಒಂದು ವಿಶೇಷವಾದ ಮಾಹಿತಿ, ಸುದ್ದಿ ಏನು ಅಂತಂದ್ರೆ, ಸಂತೋಷದ ಸುದ್ದಿ, ಇವತ್ತು ಸನ್ಮಾನ ಮಾಡ್ತಿರುವಂತ CS ವಾಡಿಯವರು ನಮ್ಮ ಅಲಯನ್ಸ್ ಕ್ಲಬ್ ಆಫ್ ನಾಲ್ವಾಡಿಯ ಸದಸ್ಯರು. ಏನ್ ಸಂತೋಷ ಸಂಗತಿ ಅಂತಂದ್ರೆ, ಈ ವರ್ಷದ ರಾಜ್ಯ ಮಟ್ಟದ ಶಿಕ್ಷಕ ಪ್ರಶಸ್ತಿನ ಇವರಿಗೆ ಸರ್ಕಾರದವರು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಅಭಿನಂದನೆ ಕೊಡ್ತೇನೆ. ಜೊತೆಗೆ ನಮ್ಮ ಶಿಕ್ಷಕರ ಕ್ಷೇತ್ರದಿಂದ ಆಕಾಂಕ್ಷಿಯಾಗಿರುವಂಥ ನಮ್ಮ ನಿಂಗರಾಜೇಗೌಡರು ಕೂಡ ಇವತ್ತು ನನ್ನ ಖುಷಿಯನ್ನು ಹೆಚ್ಚಿಸಿದೆ.
ಹಿಂದ್ಗಡೆ ನಿಂತ್ಕೊಳ್ಳಿ ಸರ್, ಎಲ್ಲ ಫೋಟೋ. ಅಧ್ಯಕ್ಷರೆಲ್ಲ ಮೇಲೆ ನಿಂತ್ಕೊಳ್ಳಿ.
ಸ್ವಲ್ಪ ಹಿಂದೆ ಬನ್ನಿ ಅಣ್ಣ. ಅಣ್ಣ ಹಿಂದೆ ಬನ್ನಿ. ಬನ್ನಿ ಅಣ್ಣ ಹಿಂದೆ ಬನ್ನಿ ಸರ್, ಎಲ್ಲ ಸ್ವಲ್ಪ ಹಿಂದೆ ಬನ್ನಿ, ಫ್ರೇಮ್ ಸಿಗಲ್ಲ. ಹಾಂ, ಹಿಂದೆ ಯಾರು ಬರ್ಬೇಕು ನೋಡಿ. ಹಾಂ, ಓಕೆ ರೆಡಿ, ಓಕೆ ರೆಡಿ. ಅಣ್ಣ ಸ್ವಲ್ಪ ಹಿಂದೆ ಬಣ್ಣ ಚೂರು.
ಗುರುಗಳೆಲ್ಲ ಸ್ವಲ್ಪ ನಗಾಡ್ಬಿಡಿ.
ಬಾಣ ಅಣ್ಣ, ಕೈ ಬರ್ತದೆ ಅಣ್ಣ, ಹಿಂದೆ ಬನ್ನಿ. ಹಾಗೆ ರೀ, ಹಾಗೆ ರೀ, ಹಾಗೆ ರೀ, ಹಾಗೆ ರೀ. ಒಳ್ಳೆ ಮೊಬೈಲ್ ಇಟ್ಕೊಂಡಿದ್ದೀರಲ್ಲ, ಹಿಂದೆ ಬನ್ನಿ. ಓಕೆ ರೆಡಿ. ಒಬ್ಬರು ಕಟ್ಟರೆ ಕಷ್ಟ. ಆಯಿತಾ? ಆಯ್ತು, thank you.
Sir ಹಾಗೆ ಕೂತೀವಿ ಸರ್. ನಾವು ಡಾಕ್ಟರ್ಸ್ ಇಂಜಿನಿಯರ್ಸ್ ಎಲ್ಲ ಮೇಲೆ ಸ್ಟೆಪ್ ಬೈ ಸ್ಟೆಪ್ ಮಾಡಿ ಒಟ್ಟಿಗೆ ಒಂದು ಗ್ರೂಪ್ ಫೋಟೋ ಇದೆ.
ಹಾಂ, ಕರೆಕ್ಟ್. ಡಾಕ್ಟ್ರ್ ಇಂಜಿನಿಯರ್ಸು ನಾನು ಲೈವ್ ತೊಗೊಂಬಿಡ್ತೀನಿ.
ದಯವಿಟ್ಟು ಡಾಕ್ಟರ್ಸ್ ಯಾರು ಇದ್ದೀರಿ? ಪೂರ್ಣಿಮಾ ಮೇಡಮು ಅಂದ್ರೆ ವೈದ್ಯ ವೃತ್ತಿಲಿರೋರು, ಆಂದೋಲನ ಡಾಕ್ಟರ್ ಅಲ್ಲ, ಆ ಥರ ಡಾಕ್ಟರ್ ನಾನು ಇದ್ದಾರೆ. ವೈದ್ಯ ವೃತ್ತಿಲಿರೋರು ವೈದ್ಯ ರಾಜೇಂದ್ರ ಅವರು, ಪೂರ್ಣಿಮಾ ಅವರು, ಹಾ, ಇನ್ಯಾರಿದ್ದಾರೆ?
ಕುಮಾರ್.
ನೋಡಿ, ನೀಟಾಗಿ ಬರ್ತಲ್ಲ ಆ ಸಮಯದಲ್ಲಿ. ಡಾಕ್ಟರ್ಸ್ ಇನ್ಯಾರಿದ್ದಾರೆ ನಮ್ಮ ಇದರಲ್ಲಿ? ಈಗ ಇಂಜಿನಿಯರ್ಸ್, ಅದು ಸಿವಿಲ್ ಇರ್ಬೋದು, ಆಟೋಮೊಬೈಲ್ ಇರ್ಬೋದು, ಮೆಕ್ಯಾನಿಕಲ್ ಇರ್ಬೋದು, ಯಾವುದೇ ಇಂಜಿನಿಯರ್ಸು ದಯವಿಟ್ಟು ಮೇಲೆ ಬರಬೇಕು ಅಂತ ಹೇಳ್ಕೊತೀನಿ. ನಾನಿದ್ದೀನಿ. ಇನ್ಯಾರಿದ್ದಾರೆ ಇಂಜಿನಿಯರ್ಸು? ಅಯ್ಯೋ, ನಾನು ತುಂಬಾ ಜನ ಇಂಜಿನಿಯರ್ಸ್ ಇದ್ದಾರೆ ಅಂತ ಅನ್ಕೊಂಡೆ ನಾನು.
One and only.
ಹಾಂ.
One and only.
ಹಾಂ. ಅಯ್ಯೋ ಕತೆ.
ಪತ್ರಕರ್ತರು ಜಾಸ್ತಿ ಜನ ಇದ್ದಾರೆ.
ಹಾಂ,
ಹಾಗಾದ್ರೆ ಪತ್ರಕರ್ತರು ಕಲ್ತ್ಬಿಡಿ.
ಹಾಗೆ ಪತ್ರಕರ್ತರು ಬನ್ನಿ ಸರ್. ನಮ್ಮ ಅಂಶಿಯವರು, ವೆಂಕಟೇಶು, ನಮ್ಮ
ನೀವು ಹೋಗಿ. ಇವರು ನಮ್ಮ ಬಾಬು ಇಲ್ಲಿ ಇಂಜಿನಿಯರ್ ಅವರು.
ಬಾಬು, ಮಹಾದೇವ ಸ್ವಾಮಿ.
ಬಾಬು ಹೋಗಿ.
ಅಣ್ಣ ಸೈಡು, ಅಣ್ಣ ಸೈಡು.
ಇಂಜಿನಿಯರಾ? ಮತ್ತೆ ಕೂತಿದ್ದೀರಮ್ಮ?
ನೀವು ಕೂತ್ಕೊಳ್ಳಿ.
ಹಾಂ.
ಬೆಟ್ಟಣ, ಬೆಟ್ಟಣ ಸೈಡ್ ಲೈವಲ್ಲಿ ಇರಲಿ ಅಣ್ಣ ಅವ್ರು.
ನೀವು ಹೋಗಿ, ನೀವೇ. ಪತ್ರಕರ್ತರು ಹೋಗಿ.
ಆಯ್ತಣ್ಣ, ಆಯ್ತಣ್ಣ. ಬೆಟ್ಟಣ ಬೈ ಸೈಡ್ ಬನ್ನಿ ಒಂಚೂರು. ಹಾಂ ಸರ್, ಬರ್ತೀನಿ.
ಸತೀಶ್ ಹೇಳಿದ್ರೆ ಫುಲ್ ಪಾರ್ಸಲ್ ತಂದ್ಬಿಡೋದು.
ಇಲ್ಲ, ಮೊಬೈಲ್ ಕಾಲ್ ಕಳಿಸ್ಬಿಡೋದು, ಮೊಬೈಲ್ ಕಾಲ್ ಕಳಿಸ್ಬಿಡೋದು.
ಒಬ್ಬರು ನಿಲ್ಸಿದ್ರಲ್ಲ, ಅವ್ರು ಚೇರ್ ಹಾಕ್ಸಿ. ಹಲೋ, ಅವ್ರಿಗೆ ಚೇರ್ ಹಾಕ್ಸಿ.
ನಾಗರಾಜ್ ಅವರು ಚೇರು ಅಲ್ಲ, ಅವ್ರಿಗೆ ಚೇರು. ಎಲ್ಲ ಕಡೆ ತಲುಪಿಸುವಂತ ಆಕ್ಚುಲಿ ಶಕ್ತಿವಂತರು ಅವರೇ ಬೆಳಕು. ಸಂಜಯ್ ಶೆಟ್ಟಿ ಬಿಲ್ಡರ್.
ಬರುತ್ತಾ ನೀಟಾಗಿ ನೋಡಿ.
ಈಗೆಲ್ಲ ಕ್ಲೀನ್ ಆಗಿದೆ.
ಬರುತ್ತಾ ಅಭಿ? ಬರುತ್ತಾ?
A1.
Sir, ಇಬ್ರು ಬಂದ್ಬಿಟ್ಟೆ ಫುಲ್ಫಿಲ್ ಆಗ್ಬಿಡುತ್ತೆ ಸರ್. ಬಂದ್ಬಿಡಿ ನಿಜ. ಹಿಂದೆ ನಿಂತ್ಕೊಳ್ಳಿ ಸಾಕು.
ಪತ್ರಿಕೆ ಅವರಲ್ಲ, ಇವ್ರು ಪತ್ರಿಕೆ ಅವ್ರು, ಇವ್ರು ಕರ್ಕೊಂಡೋಗಿ.
ಅಲ್ಲಿ ಸುತ್ತಂಬರ ಬಿಟ್ಟು.
ಸರ್, ಇಲ್ಲಿ ಬಂದು ಸರ್, ಇಲ್ಲಿ ಬಂದು.
ಫುಲ್ ಕವರ್ ಆಯ್ತಾ?
ಚೇರ್ ಮೇಲೆ ಇಟ್ಕೊಳ್ಳಿ, ಚೇರ್ ಇದೆ, ಚಪ್ಪಲ್ ಬಿಟ್ಟು ಚೇರ್ ಮೇಲೆ ಇಟ್ಕೊಳ್ಳಿ. ನೋಡಿ, ಇನ್ನೂ ಹಿಂದೆ ಆಗಲ್ಲ.
ಅಭಿ, ಅದು ಯಾರು ಮೊಬೈಲ್? ಫುಲ್ ಫ್ರೇಮ್ ಕವರ್ ಆಗುತ್ತಾ? ನನ್ನ ಮೊಬೈಲ್ ಎಲ್ಲ.
ಕಣ್ಣಲ್ಲಿ ನೋಡ್ಕೊಳ್ಳಿ, ಕಣ್ಣಲ್ಲಿ ನೋಡ್ಕೊಳ್ಳಿ, ಕಣ್ಣಲ್ಲಿ ನೋಡ್ಕೊಳ್ಳಿ, ಹಂಗೆ ಕಾಣಲ್ಲ. ಅಣ್ಣ, ಕಣ್ಣಲ್ಲಿ ನೋಡ್ಕೊಳ್ಳಿ. ಇನ್ನೂ ಹಿಂದೆ ಹೋಗಿ ಚೇರ್.
ರೆಡಿ?
ಹಿಂದೆ ಹೋಗಿ.
ಹಾ, ಓಕೆ.
ಸರ್ ನೋಡಿ.
ಇರೋಣ, ಯಾರು ಎಲ್ಲ ನಿಂತ್ಕೊಳ್ಳಿ.
ಸರ್, ಸ್ವಲ್ಪ ಪ್ಲೀಸ್ ಸರ್, ಸ್ವಲ್ಪ.
ಸರ್, ಪತ್ರಕರ್ತರ ಪರವಾಗಿ ಅಂಶಿ ಅವರು ಎರಡು ಮಾತಾಡಬೇಕು ಸರ್. ಹಾಗೆ ನಮ್ಮ ಅಣ್ಣಾಜಿ ಅವರು ಅವರೊಂದೆರಡು ಮಾತು, ಎರಡೆರಡು ಮಾತು, ಟೈಮ್ ಇಲ್ಲ.
ಲೈವಲ್ಲಿ ಇದ್ದೀನಿ, ಲೈವಲ್ಲಿ ಇದ್ದೀನಿ. ಲೈವ್ ಆಫ್ ಮಾಡಿಲ್ಲ.
ಹಾಗೆ ಡಾಕ್ಟರ್ಸ್ ಪರವಾಗಿ ವೈದ್ಯರಾಜಣ್ಣವರು ಎರಡು ಮಾತು ಸರ್, ದಯವಿಟ್ಟು ನಿಮ್ಮ ಸಮಯ.
ತಲೆ ಕೆಡಿಸ್ಕೋಬಾರ್ದು. ಬನ್ನಿ ಬನ್ನಿ.
ಎಲ್ಲರಿಗೂ Doctors Day, Engineers Day, Teachers Day ಜೊತೆಗೆ ಜರ್ನಲಿಸ್ಟ್ ಡೇ ಕೂಡ ಮಾಡಿದೆ. ಆಗಲೇ ನಾಗರಾಜ್ ಬೈ ಅವರು ಹೇಳಿದಾಗೆ ಜುಲೈ 1ನೇ ತಾರೀಕು ಡಾಕ್ಟರ್ಸ್ ಡೇ ಮತ್ತು Journalist Day, September 5th Teachers Day, September 15th Engineers Day. Doctors ಅಂದರೆ ವೆಸ್ಟ್ ಬೆಂಗಾಲ್ ಚೀಫ್ ಮಿನಿಸ್ಟರ್ ಆಗಿದ್ದಂಥ ಡಾಕ್ಟರ್ PC Roy ಅವರ ಹೆಸರಿನಲ್ಲಿ ಡಾಕ್ಟರ್ಸ್ ಡೇ. ಹಾಗೆ ಮಂಗಳೂರು ಸಮಾಚಾರ ಅಂತೇಳಿ ಕನ್ನಡದ ಮೊಟ್ಟ ಮೊದಲ ಪತ್ರಿಕೆ ಪ್ರಾರಂಭ ಆಗಿದ್ದಕ್ಕೋಸ್ಕರ ಪತ್ರಿಕಾ ದಿನಾಚರಣೆಯನ್ನು ಜುಲೈ 1ನೇ ತಾರೀಕು ಆಚರಿಸ್ತಾ ಇದ್ದೀವಿ. ಡಾಕ್ಟರ್ಸು ಮನುಷ್ಯರ ಆರೋಗ್ಯವನ್ನು ಕಾಪಾಡ್ತಾರೆ, ಹಾಗೆ ಪತ್ರಕರ್ತರು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಶಿಕ್ಷಕರ ಜೊತೆಗೆ, ಇಂಜಿನಿಯರ್ ಜೊತೆಗೆ, ಡಾಕ್ಟರ್ ಜೊತೆಗೆ ಪತ್ರಕರ್ತರಾದ ನಮ್ಮನ್ನು ಕೂಡ ಗುರುತಿಸಿ ಗೌರವಿಸಿದಂಥ ಅಲಯನ್ಸ್ ಇಂಟರ್ನ್ಯಾಷನಲ್ ಕ್ಲಬ್ಗೆ ಎಲ್ಲ ಸನ್ಮಾನಿತರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹೀಗೆ ಅಂತ ಹೇಳಿ ಆಶಿಸ್.
ಧನ್ಯವಾದಗಳು ಸರ್ ಅಂಶಿ ಸರ್ಗೆ. ಹಾಗೆ ನಮ್ಮ ಅಣ್ಣಾಜಿಗೌಡರು ಒಂದೆರಡು ಮಾತು ಶಿಕ್ಷಕರ ಪರವಾಗಿ ಮಾತಾಡಬೇಕು ಅಂತ ಹೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ಈ ವೇದಿಕೆ ಮೂಲಕ ಒಂದು ಹೊಸ ಪ್ರಜ್ಞೆ ಪ್ರಾರಂಭವಾಗಿದೆ. I was absolutely impressed by these associations or clubs. ನಾನು ಪ್ರೊಫೆಸರ್ ಅಣ್ಣಾಜಿಗೌಡ ಅಂತ. I was a principal of Mahanesh Arts College also. Because of Bettegowda, because he is instrumental to me. ಅವರೇ ನನ್ನ ಒತ್ತಾಯ ಮಾಡಿ, ಬನ್ನಿ, ಇಲ್ಲಿಯವರೆಗೆ ನೀವು ಶಿಕ್ಷಣ ಕ್ಷೇತ್ರದಲ್ಲಿ ಇದ್ರಿ, ಇದು ಬದಲಾವಣೆ ತರುತ್ತೆ ಅಂತ ಹೇಳಿ ನನಗೆ ಅವರೇ ಕಾರಣ ಇದೆ. Teaching is noble.
Nothing else is noble. Sorry, engineers also here. Which has got to be, it has got to impart what ought to be the realm of education. ಅದೇ ಶಿಕ್ಷಣ ಅಂತ. ನಮ್ಮನ್ನು ನೇರ ಮಾಡಿ ಬದುಕನ್ನು ಹೊರೈಸನ್ ತಂದುಕೊಡೋದಿದೆಯಲ್ಲ, which is what is called the THE, determiner education. Education is the way to broadness, to look up the Indian blue sky, world blue sky also. ಈ ಸಮಾರಂಭಕ್ಕೆ ತುಂಬ ಇಷ್ಟ ಆಯ್ತು ನನಗೆ. ಸಮಾಜದ ಬದುಕು, ಸಮಾಜದ ಸೇವೆ, ನಮ್ಮ ಸಾಹೇಬರು ಹೇಳಿದಾಗೆ ಬೈರಿಯವರು ಸಮಾಜ ನೋಡೋದಿಲ್ಲ ನಾವು. ಇಲ್ಲಿವರೆಗೆ ಕಾಲೇಜ್ಗಳಲ್ಲಿದ್ದೆ ನಾನು, ಎಲ್ಲೆಲ್ಲೋ ಹೊರದೇಶಗಳಿಗೆ ಹೋಗಿ ಏನೇನೋ ಮಾಡ್ಕೊಂಡು ಬಂದಿದ್ದೆ. ಇವಾಗ ನನಗೆ ಒಂದು ದೊಡ್ಡ ನೋಟ ಕೊಟ್ಟಿದೆ, ಸೇವೆ ಮಾಡಬೇಕು. I was paid by government, then I was not allowed to look into all this at all. ಇವಾಗ ರಿಟೈರ್ ಆದಮೇಲೆ ಒಂದು ಹೊಸ ನೋಟನ್ನು ತಂದುಕೊಟ್ಟಿದ್ದಾರಲ್ಲ ಹಿರಿಯರೆಲ್ಲ ಸೇರಿ ನನಗೆ, ಅದನ್ನು ಮುಂದುವರಿಸ್ಕೊಳ್ತೀನಿ. ನಿಮ್ಗಳ ಜೊತೆ ನಾನು ಇರ್ತೀನಿ ಸರ್. ಸಮಾಜ ಕಟ್ಟೋಣ, ಒಂದು ಸತ್ ಪ್ರಜೆ ಆಗೋಕೆ ಏನೇನು ಸಾಧ್ಯತೆಗಳು ಬೇಕೋ ಅವುಗಳು ನಡೆಸೋಕೆ ನಾನು ನಿಮ್ಮ ಜೊತೆ ಇಟ್ಕೊಂಡು ಮಾಡ್ಕೊಡ್ತೀನಿ. Thank you.
ಯಾವ್ದೋ ಒಂದು ಬಾಲ್ಯದಲ್ಲಿ ನಾವು ಸೇವೆ ಅಂದ್ರೆ ಓಡ್ತಾ ಇದ್ವಿ. ಬೆಳಿಗ್ಗೆ ಪೇಪರ್ ಆಗ್ತಾ ಇದೆ, ಮ್ಯಾಗಝಿನ್ ಆಗ್ತಾ ಇದೆ. ಸೊ ತಾಲೂಕಿನಿಂದ ಕೊರಿಯರ್ ನಡೆಸ್ತಾ ಇದ್ದೀನಿ. ಬಟ್ ಅಲ್ಲೂ ಬೆಳಗಾನ ಸಾಯಂಕಾಲ ಸೇವೆ ಮಾಡ್ತಾ ಇರೋದು. ಸಿನಿಮಾ ರಂಗದಲ್ಲಿ ಕಲಾವಿದರ ಜೊತೆ ಸೇವೆ ಮಾಡ್ತೀವಿ. ಹಂಗಾಗಿ ಸೇವೆ ಅನ್ನೋದು ನಮ್ಗೆ ಗೊತ್ತಾ, ನಾವು ನಮ್ ಗೊತ್ತಿರೋ ಪ್ರಕಾರ ಬೆಳಗ್ಗೆ ಎದ್ದು ನಾವು ಸಣ್ಣ ಮಕ್ಕಳಿದ್ದಾಗ ಆಂಜನೇಯ ಸ್ವಾಮಿ ಹಾಡು ಕೇಳ್ತಾ ಇದ್ವಿ. ಏನಕ್ಕೆ ಸೇವೆ ಮಾಡೋದು ನಮ್ಮಪ್ಪ ಅಂತ, ಸೇವೆ ಮಾಡೋದು ನಮ್ಮಪ್ಪ ಅಂತ ಕೇಳ್ತಾ ಇದ್ವಿ. ಅದಕ್ಕಾಗಿ ನಮ್ಮ ಈ ವೈದ್ಯರಾಜರು ಬಂದು ಮಾತಾಡೋದಲ್ಲ, ಇವರೆಲ್ಲ ನಾವು ಬೆಳೆಯೋ ಜಾಗದಲ್ಲಿ ಮಾಡೋಣ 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 ಅನ್ನಂತ ಪರಿಸರ ನಾವೇ ಇವತ್ತು ಅಲಯನ್ಸ್ ಮುಖಾಂತರ ಬಹಳಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಈ ಕೆಲಸಕ್ಕೆ ಗುಣವಂತರು, ಬುದ್ಧಿವಂತರು, ಶಕ್ತಿವಂತರು, ಹೃದಯವಂತರು ಎಷ್ಟು ಜನ ಆದ್ರೂ ದಯವಿಟ್ಟು ಕರ್ಕೊಂಬನ್ನಿ. ಕರ್ಕೊಂಡ್.